ಗುರು ಏನ್ ರೇಟ್ ಅದಾವ ಗುರು? ಏನ್ ರೇಟ್ ಇದಾವೆ? ಹೌದಾ? ಏನ್ ರೇಟ್ ಅಣ್ಣ? ಮೂವತ್ತು ಸಾವಿರ. ಏನ್ ರೇಟ್ ಅಪ್ಪಿ? ಹಾ, ಇಪ್ಪತ್ನಾಲ್ಕು. ಎಷ್ಟಲ್ಲಿಂದು? ಎಷ್ಟಲ್ಲಿಂದ ಅಣ್ಣ? ಆರಲ್ಲ? ಚೆನ್ನಾಗಿತ್ತು ಮರಿ ಮತ್ತೆ. ಹಾ, ಇದೊಂದೇನ ಇರೋದು? ಇನ್ನ ಇದಾವ? ಇದೊಂದೇ ಇರೋದು. ಅಣ್ಣ ಏನ್ ರೇಟ್ ಇದಾವಣ್ಣ?
ಇದು ಹದಿನಾರು ಹದಿನಾರು ಸಾವಿರ ರೂಪಾಯಿ ಸರ್. ಮಾರ್ಕೆಟ್ ಇವಾಗ ದುಬಾರಿ ಇದೆ.
ಒಂದೊಂದು ಹದಿನಾರು ಹದಿನಾರು ಸಾವಿರನಾ? ಎಷ್ಟು ತಿಂಗಳು ಮರಿ?
ಇವೆಲ್ಲ ಒಂಬತ್ತು ಹತ್ತು ತಿಂಗಳು ಮರಿ.
ಒಂಬತ್ತು ಹತ್ತು ತಿಂಗಳು ಮರಿ. ಇದೇ ಊರಾ?
ಹೌದು,
ಚನ್ನಗಿರಿ. ವಾರ ವಾರ ಬರ್ತೀರಾ?
ಹೌದು, ವಾರ ವಾರ.
ಇವೇ ಇರೋದ ಇನ್ನ ಮನೆಗೆ ಇದಾವ?
ಇದಾವೆ, ನಾವು ವ್ಯಾಪಾರ ಮಾಡೋದು, ತರೋದು ಮಾರೋದು ಅಷ್ಟೇ.
ವ್ಯಾಪಾರ ನಡೀತೈತೆ. Chandravalli Express ಅಂತ.
ಏನ್ ರೇಟ್ ಅಣ್ಣ? ಏನ್ ರೇಟ್ ಹೇಳ್ತೀರಾ?
ಇದು ಐವತ್ತೆರಡು ಸಾವಿರ ಹೇಳ್ತೀವಿ.
ಹಾ, ಒಂದು
ಎರಡು ಒಂದಕ್ಕ ಇಪ್ಪತ್ನಾಲ್ಕುವರೆ.
ಮೂರು ಸೇರಿ ಏನ್ ರೇಟು?
ಮೂರು ಅರವತ್ತ ನಾಲ್ಕು.
ಅರವತ್ನಾಲ್ಕು. ಇದೇ ಊರವ? ಪಕ್ಕ ಹಳ್ಳಿ. ವಾರ ವಾರ ಬರ್ತೀರಾ? ಏನ್ ರೇಟ್ ಅಣ್ಣ? ಏನ್ ರೇಟ್ ಅದಾವೆ?
ಇಪ್ಪತ್ತೈದು ಸಾವಿರ.
ಒಂದು. ಇದೇ ಊರವ?
ದುರ್ಗ, ಚಿತ್ರದುರ್ಗ.
ಚಿತ್ರದುರ್ಗದವ? ಓ, ಹೊಳಲ್ಕೆರೆ ಹಳ್ಳಿ, ದುರ್ಗ ಹತ್ರನಾ? ದುರ್ಗದ ಮಾರ್ಕೆಟಿಗೂ ಬರ್ತೀರಾ? ಈ ಈ ಮಾರ್ಕೆಟಿಗೆ ವಾರ ವಾರ ಬರ್ತೀರಾ? ಏ ಯೂಟ್ಯೂಬ್ ಚಾನಲ್ ಯಾರೋ ಮರಿ ನಿಮ್ಮವ? ಏನ್ ರೇಟು?
ಹದಿಮೂರು ಸಾವಿರ, ಹನ್ನೆರಡು ಸಾವಿರ, ಹದಿಮೂರು ಸಾವಿರ.
ಮೂರ್ ಸಾವಿರ, ಹದಿಮೂರು ಸಾವಿರ. ಆ ಕಡೆ ಏನ್ ರೇಟ್ ಅಣ್ಣ? ಹಾ, ಏನ್ ರೇಟು? ಹದಿನೆಂಟುವರೆ. ಹದಿನೆಂಟುವರೆ ಸಾವಿರ ಇದಾವೆ ಒಂದು. ಹಾ, ಏನ್ ರೇಟ ಪುಟ್ಟ? ಏನ್ ರೇಟು?
ಇಪ್ಪತ್ತೆರಡು.
ಇಪ್ಪತ್ತೆರಡು. ಎಷ್ಟು ತಿಂಗಳು ಮರಿ?
ನಾಲ್ಕಲ್ಲಿಂದು ನಾಲ್ಕಲ್ಲಿಂದ ಬಂದು ಮೂರು ತಿಂಗಳಾಯ್ತು.
ನಾಲ್ಕಲ್ ನಾಲ್ಕಲ್ ತುಂಬಿ ಮೂರು ತಿಂಗಳಾಯ್ತಾ? ಕೇಳಿದೆ ಯೂಟ್ಯೂಬ್ನವ್ರು.
ಏನ್ ರೇಟ್ ಐತಪ್ಪ ಇದು? ಎರಡಲ್ಲ? ನಿಮ್ದ ಮರಿ?
ಕೊಟ್ಟಲ್ಲ ಅದು ಮರಿ ನಮ್ಮದೇ, ಇದು ನಮ್ಮದೇ, ಅದು ನಮ್ಮದೇ, ಅದು ನಮ್ಮದೇ.
ಅದು ಕೊಟ್ರಾ?
ಹಾಂ, ಕೊಟ್ಟು ಅದು ಇಪ್ಪತ್ತಾರುವರೆ ಕೊಟ್ಟು.
ಏನ್ ರೇಟಿಗೆ ಕೊಟ್ರ ಅಣ್ಣ? ಇಪ್ಪತ್ತಾರುವರೆ ಸಾವಿರ ಕೊಟ್ರಾ? ಇದು
ಇದು ಇಪ್ಪತ್ತೆಂಟು ಹೇಳ್ತೀವಿ ಸರ್, ಇಪ್ಪತ್ನಾಲ್ಕು ಬಂದರೆ ಕೊಡ್ತೀವಿ.
ಇಪ್ಪತ್ನಾಲ್ಕು ಬಂದ್ರೆ. ವಾರ ವಾರ ಬರ್ತೀರಾ?
ಹಾಂ, ಪ್ರತಿ ವಾರ ಮಟನ್ ಅಂಗಡಿನೂ ಇದೆ.
ಪ್ರತಿ ವಾರ. ಮಟನ್ ಅಂಗಡಿನೂ ಇದೆ
ಹಾಂ, ಆದಿಶಕ್ತಿ ಮಟನ್ ಸ್ಟಾಲ್ ಚನ್ನಗಿರಿ.
ಚನ್ನಗಿರಿ. ಹಾಂ ಹಾಂ ಹಾಂ. ವಾರ ವಾರ ಬಂದರೆ ಸಿಗುತ್ತೆ.
ಹಾಂ, ಸಿಗುತ್ತೆ.
ಇನ್ನ ಇಷ್ಟೇನಾ ಮನೆಗೆ ಇದಾವ?
ಇನ್ನೂ ಇದೆ ಮನೆಗೆ ಒಂದು ಹದಿನೈದು ಅದಾವ.
ಏನು ಫಾರಮ್ ಮಾಡ್ಕೊಂಡಿದ್ದೀರಾ ಅಥವಾ ಫಾರಮ್ ಮಾಡಿದ್ದೀರಾ?
ಫಾರಮ್ ಮಾಡಿದ್ವಿ. ಅಂಗಡಿಗೆ ಬೇಕಲ್ಲ ಸರ್, ಅಂಗಡಿಗೆ ಬೇಕಲ್ಲ, ಹಂಗಾಗಿ ಫಾರಮು ಅಲ್ಲಿ ಮನೆ ಹತ್ರನೂ ಕೊಡ್ತೀವಿ.
ಹಾಂ ಹಾಂ ಹಾಂ. ಮನೆ ತಗೋ ವ್ಯಾಪಾರಕ್ಕೆ ಒಂದು ನಂಬರ್ ಹೇಳಿ.
ಡಬಲ್ ನೈನ್ ಜೀರೋ ಒನ್ ಡಬಲ್ ಏಟ್ ಜೀರೋ ಸಿಕ್ಸ್ ಟೂ ಸಿಕ್ಸ್
ಹಾಂ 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 ಟೂ ಸಿಕ್ಸ್. ಯಾವ ಟೈಮ್ ನಾವು ಫೋನ್ ಮಾಡಿದ್ರೆ ಜಾಸ್ತಿ ಸಿಗ್ತೀರಾ?
twenty four hours.
Twenty four hours. ಏನು ರೇಟ್ ಅಂದ್ರೆ ಅಣ್ಣ?
ಇಪ್ಪತ್ತ ಎಂಟೂವರೆ ಹೇಳ್ತೀವಿ, ಇಪ್ಪತ್ನಾಲ್ಕು
ಹಾಂ, ಇದು ಎಷ್ಟಲ್ಲಿಂದು?
ನಾಲ್ಕಲ್ಲಿ.
ನಾಲ್ಕಲ್ಲು. ಯೂಟ್ಯೂಬ್ ಚಾನಲ್ ನೋಡ್ರಿ, ನಮ್ಮ ವಿಡಿಯೋ ಹೆಂಗಿದಾವಂತ ನೋಡೋನ್ ಫೋನ್ ಮಾಡ್ರಿ.
ಇವು ನಮ್ಮ ಇವು
ಇವು ನಿಮ್ಮವೇ? ಇದೇನು ರೇಟು?
ಮೂವತ್ತೆರಡು ಹೇಳ್ತೀವಿ ಸರ್.
ಮೂವತ್ತೆರಡು,
ಹ್ಞೂ, ಇಪ್ಪತ್ತಾರುವರೆ ಇಪ್ಪತ್ತೇಳು ಬಂದರೆ ಕೊಡ್ತೀವಿ.
ಇಪ್ಪತ್ತಾರೂವರೆ, ಇಪ್ಪತ್ತೇಳು. ಇದು ಎಷ್ಟಲ್ಲಿ ಇದು?
ಇದು ಆರಲ್ಲಿ.
ಇದು ಆರು ಅಲ್ಲೇ.
ಫೋನ್ ಮಾಡಿದ್ರ ಬರೀ ಯಾಕನೋ
ಇದು ನಿಮ್ಮದೇ ಅಣ್ಣ?
ಇದು ನಮ್ಮ
ಇದೆಷ್ಟು ಏನು ರೇಟ್ ಅಣ್ಣ?
ಇದು ಇಪ್ಪತ್ತೈದುವರೆ ಹೇಳ್ತೀವಿ.
ಇಪ್ಪತ್ತೈದುವರೆ.
ಹಾಂ, ಇಪ್ಪತ್ತ್ಮೂರು ಬಂದರೆ ಕೊಡ್ತೀವಿ.
ಇಪ್ಪತ್ತ್ಮೂರಕ್ಕೆ ಬಂದರೆ ಕೊಡ್ತೀರಾ?
ಮರಿ ಕುರಿ.
ಮರಿ ಕುರಿ
ಏನು ಮರಿ ಅಮ್ಮ? ಅದು ಎರಡಲ್ಲಿ ಮರಿ. ಮಂಜು ಕೇಳಿದ್ರೆ ಬೇರೆ.
ಎರಡಲ್ಲಿಂದ?
ಇದು ಎರಡಲ್ಲಿ ಮರಿ.
ಹಾಂ ಹಾಂ. ಇದೇನು ರೇಟು?
ಮೂವತ್ತೆರಡು ಹೇಳ್ತೀವಿ.
ಮೂವತ್ತೆರಡು. ಎಷ್ಟಲ್ಲು?
ಎರಡಲ್ಲಿ.
ಎರಡಲ್ಲು.
ಒಳ್ಳೆ ಕುರಿ ಬರ್ತಾವ, ವಾರ ವಾರ ಮಾಡ್ಬೇಕು. ಬಹಳ ಜನ ಕೇಳ್ತಾರೆ ವಿಡಿಯೋ ಮಾಡಿ ಮಾಡಿ ಅಂತ.
ನಮ್ಮ ಹತ್ರ ಒಳ್ಳೆ ಕೆಳಗಿದಾವೆ ಕೆಳಗಿದಾವೆ ಆ ಕಡೆ ಇದಾವೆ.
ಹಾ, ಇವೆಲ್ಲ ನಿಮ್ಮವೇ?
ಹಾಂ, ನಮ್ಮವೇ.
ಹಾ ಹಾ ಹಾ.
ವಾರ ಒಂದು ಅರವತ್ತು ಮರಿ ಅಂಗಡಿಗೆ ಸೇಲ್ ಮಾಡಕ್ಕೆ.
ವಾರ ಒಂದು ಅರವತ್ತು ಮರಿ ಬರ್ತವೆ.
ಅರವತ್ತು ಮರಿ ನಮ್ಮ ಹತ್ರ.
ಹಾ ಹಾ. ಏನ್ ರೇಟ್ ಅಣ್ಣ? ಏನ್ ರೇಟು? ಹಾ, ಮೂವತ್ತು ಸಾವಿರ ಎರಡಕ್ಕೂ. ಏನ್ ಫೈನಲ್ ಏನ್ ಬಿಡ್ತೀರಾ?
ಫೈನಲ್ ಅಣ್ಣ ಇಪ್ಪತ್ತೆಂಟು ಎಂಟಕ್ಕೆ ಬಂದ್ರೆ ಬಿಡ್ತೀನಿ.
ವಾರ ವಾರ ಬರ್ತೀರಾ? ಏ ಯೂಟ್ಯೂಬ್ನಾರ ಅಣ್ಣ. ಅಣ್ಣ ಏನ್ ರೇಟ್ ಅಣ್ಣ? ಹದಿನೈದು ಸಾವಿರ ಒಂದಕ್ಕೆ. ವಾರ ವಾರ ಬರ್ತೀರಾ? ಎಷ್ಟು ತಿಂಗಳು ಮರಿ? ಎಷ್ಟು? ಆರು ತಿಂಗಳು ಮರಿ. ಒಂದು ವರ್ಷ ಆಗೈತೆ. ಏನ್ ರೇಟ್ ಅಣ್ಣ?
ಮಕ ಮಕ
ಏ ಅಣ್ಣ ಏನ್ ರೇಟ್ ಅಣ್ಣ?
ಯೂಟ್ಯೂಬ್ನೇರು
ಹ್ಞೂ ಹ್ಞೂ.
ಏನ್ ರೇಟು? ಏನ್ ರೇಟ್ ಹೇಳಪ್ಪ?
ನೋಡೋಣ ರೇಟ್ ಏನು ಹೇಳಿಲ್ಲ.
ಹಾಂ ಬಂದೆ. ಏ ಇಲ್ಲ, ಯೂಟ್ಯೂಬ್ನಾರ.
ಹಾಂ, ಮಾಡಿ ಮಾಡಿ ಮಾಡಿ.
ಏನು ಏನು ರೇಟ್ ಅಣ್ಣ?
ಇವು ಹತ್ತುವರೆ ಹಂಗೆ.
ಏನ್ ಹೇಳ್ತೀಯಪ್ಪ ರೇಟ್ ಇದು? ಹತ್ತುವರೆ.
ಹತ್ತುವರೆ ಒಂದು.
ಹಾಂ, ವಾರ ವಾರ ಬರ್ತಾರೆ, ಒಂದು ವಾರ ತಪ್ಸಲ್ಲ ಅವರು,
ಹಾಂ, ವಾರ ವಾರ ಬರ್ತೀರಾ?
ವಾರ ವಾರಲೂ ಬರ್
ಪ್ರತಿ ವಾರನೂ ಬರ್ತಾರೆ.
ಮಕ ತೋರಿಸ್ರಿ, ಮಕ ನೋಡಕ್ ಬಂದಾರ ಅವರು.
ಏನು ರೇಟ್ ಅಣ್ಣ ಮರಿ?
ಇವ ಹನ್ನೊಂದುವರೆ.
ಹಾಂ, ಎಷ್ಟು ತಿಂಗಳವು?
ಇವ ಆರು ತಿಂಗಳು.
ಹಾಲು ಬಿಟ್ಟಿದಾವೆ, ಮೇಯ್ತವೆ.
ಹಾಂ, ಹೌ,
ವಾರ ವಾರ ಬರ್ತೀರಾ?
ಏ ಜೈತಾರೆ, ಒಂದು ವಾರ ಮಿಸ್ ಮಾಡಲ್ಲ.
ಎಲ್ಲ ಬರ್ತೀನಿ.
ಒಂದು ವಾರ ಮಿಸ್ ಮಾಡಲ್ಲ,
ವಾರ ವಾರ ಬರೋದು, ಮರಿ ಮಾರೋದು, ಹೋಗೋದು.
ಹೋಗೋದು. ಹಾಂ, ಇಷ್ಟೇನಾ ಮನೆಗೆ ಇನ್ನೂ ಇದಾವ?
ಹ್ಞೂ, ಇದಾವೆ,
ಮನೆ
ಏ ತಂದ್ ಮರ ಬಿಡೋಣ.
ತಂದು ಮಾರ್ತಾ ಇರ್ತಾರೆ ಹಂಗಲ್ಲ.
ಏನ ಜೀವನಕ್ಕೆ ಯಾವ್ದಾದ್ರೆ.
ಇವಾಗ ವಾರದಾಗ ಎರಡು ದಿವಸ ಬರ್ತಿದ್ವಿ, ವಾಜ
ಒಂದು ವ್ಯಾಪಾರ. ಯಾವ ಚಾನಲ್ ಇದು?
Chandravalli Express ಅಂತ ಚೆನ್ನಾಗಿ ಒಳ್ಳೆ ಕುರಿ ಬರ್ತಾವ ಚನ್ನಗಿರಿ.
Chandravalli Express. ಹಾಂ.
ಮಾಡೋಣ ನಾನು ಊರಿಗೆ ಹೋಗೋಣ.
ಏನ್ ರೇಟ್ ಯಜಮಾನ್ರೆ? ಏನ್ ರೇಟ್ ಅಣ್ಣ ಮರಿ?
ಯಾವ ಮಾಲಿ ಮೇಲೆ
ಮಾಲಿನ ಮೇಲೆ ಹೇಳು ಒಂದ್ ರೇಟ್ ನೋಡೋಣ.
ಆರೂವರೆ ಏಳು ಸಾವಿರ.
ಆರೂವರೆ ಏಳು ಸಾವಿರ. ವಾರ ವಾರ ಬರ್ತೀರಾ? ಎಲ್ಲ ಹಾಲು ಬಿಟ್ಟಿದಾವೆ, ಅಷ್ಟು ಮೇಯ್ತವೆ.
ಎಲ್ಲ ಮೇಯ್ತಾವ ಅಷ್ಟು. ಹ್ಮ್.
ಹಾ ನೋಡ್ರಿ ಹೆಂಗೈತಿ ಇದ್ ಮರಿ.
ಏಯ್ ಓ.
ಅಣ್ಣ ಡಾಲ ಡಾಲಿ ಮಾಡೋಣ, ನಾನು ನೀನು ಬರೋಣ.